Good morning ಎಲ್ಲರೂ, ಹೇಗಿದ್ದೀರಾ? ನಾನೊಂದು ಸೂಪರ್ ಆಗಿದ್ದೀನಿ ನೋಡಿ. ಇವತ್ತು ತಿಂಡಿ ಶುರುವಾಗಿದೆ. ಸೊ ಇವತ್ತು ನನ್ನ ವಾರ ಸ್ವಲ್ಪ ಕೆಲಸ ಮುಗಿದಿದೆ, ಇನ್ನೊಂದು ಸ್ವಲ್ಪ ಕೆಲಸ ಬಾಕಿ ಇದೆ. ಸದ್ಯಕ್ಕೆ ಅತ್ತೆಗೆ ಮಾವನ ಟೀ ಮಾಡ್ತೀನಿ, ಕೊಡಬೇಕು. ಆಮೇಲೆ ನೆಲ ಒರೆಸಿ ಪೂಜೆ ಬೇಕು, ಅದೆಲ್ಲ ಸ್ವಲ್ಪ ತಿಂಡಿ ಮಾಡಬೇಕು. ಸುಮಾರು ಕೆಲಸ ಬಾಕಿ ಇದೆ ರೀ, ಯಾವುದೂ ಆಗಿಲ್ಲ. ಓಕೆ, ಚಹಾ ಮಾಡಿಕೊಟ್ಬಿಡ್ತೀನಿ. ಬಾಯ್. ಪೂಜೆ ಆಯಿತು, ಈಗ ತಿಂಡಿ ತಿನ್ನಬೇಕು. ತಿಂಡಿ ಮಾಡಿಟ್ಟಿದ್ದೆ, ಅತ್ತೆ ಮಾವ ತಿಂಡಿ ಅಂತ. ಅವ್ರು ನನ್ನ ಪೂಜೆ ಆಗೋ ತನಕ ವೇಟ್ ಮಾಡಿದ್ರು. ನಾನು ನೆಲ ಒರೆಸಿ ಪೂಜೆ ಮಾಡಿ, ಅವನಲ್ಲಿ ಪಕ್ಕದ ಮನೆ ಹುಡುಗ ಸೈಕಲ್ ತಗೊಬರ್ತಾನಲ್ಲ, ಇವನು ಅಲ್ಲಿಗೆ ಓಡ್ತಿದ್ದಾನೆ. ಅಜ್ಜ ಅಜ್ಜಿ ಕಾವಲು ಮಾಡೋದಾಗಿದೆ ಅವನು. ಬನ್ನಿ ತೋರಿಸ್ತೀನಿ. ಎಲ್ಲ ಕೆಲಸ ಮುಗಿಸಿ ನನ್ನ ಮಗ ಮಲಗಿದ್ದ, ಈಗ ಸ್ನಾನ ಮಾಡಿಸ್ಬೇಕು. ಅವ್ರಪ್ಪ ಈಗ ಮಲಗಿದ್ದು ಡ್ಯೂಟಿಗೆ ಹೋಗ್ತಾರೆ. ಅವ್ನು ಹೆಂಗೆ ಮರೆ ಮಾಡ್ತದಾರೆ ನೋಡಿ, ಬನ್ನಿ. ಊಟ ಆಗಿ ಪಾತ್ರೆ ಎಲ್ಲ ತೊಳೆದಿಟ್ಟು ಬಂದೆ. ಈಗ ಸ್ವಲ್ಪ ಹೊತ್ತು ನನ್ನ ಮಗನ ಜೊತೆ ಕೂತ್ಕೊಂಡು ಆಟ ಆಡೋದು. ನೋಡಿ, ಅಜ್ಜ ಮೊಮ್ಮಕ್ಕಳು ಆಟ ಆಡ್ತಾ ಇದೆ. ಎಂತ ಅಂತೆ?
ಮತ್ತದೇ ಬೇಕಂತೆ.
ಬ್ಯಾಗ್ ಬ್ಯಾಗ್ ಕೇಳೋದು, ಬ್ಯಾಗಲ್ಲಿ ಇತ್ತಲ್ಲ.
ಬ್ಯಾಗ್ ತಗೋ, ಬ್ಯಾಗ್.
ಅಲ್ಲಿಲ್ಲ ಬಾ, ಇಲ್ಲದೆ ಬಾ, ಇಲ್ಲ ನನ್ನ ಹತ್ರದ ಬಾ.
ಕೊಟ್ಟರು ಮತ್ತೆ ಬ್ಯಾಗ್ ಬ್ಯಾಗಲ್ಲೆಲ್ಲ ಮುಚ್ಚಿರೋದು. ಮನೆ ಶಿವ, ಖಾಲಿ ಮನೆ ಶಿವ.
ಖಾಲಿ ನಮಗ್ನೆ. ಸೂಪರ್ ಮಾಡು, ಸೂಪರ್. ಅಜ್ಜಂಗೆ ತೋರಿಸು, ಸೂಪರ್ ಅಜ್ಜ ಅಂತ.
ಆ ಬೆಲ್ ತೋರ್ಸು, ಬೆಲ್ ಬಿಡಿಸು. ಸೂಪರ್.
ಹ್ಞೂ, ವಾವ್, ಸೂಪರ್. ಹಾಂ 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 ಹಾಂ, ಸಾಕು ಸಾಕು ಸಾಕು. ಕಾಲ ಮೇಲೆಲ್ಲ ಹೊತ್ತು ಬಿಡ ಮಗನೇ. ನೋಡಿ, ನೀನು ತಿನ್ನೋದಕ್ಕಿಂತ ಕೆಳಗೆ ಜಾಸ್ತಿ.
ಸೂಪರ್, ಕೈ ಬೆರಳು ತೋರ್ಸು. ಹೊಡಿದ. ಮುಚ್ಲಾಕ್ ಮುಚ್ಲಾಕ್ ಮುಚ್ಲಾಕ್. ಬಾಯ್ ಬಾಯ್, ಟಾಟಾ ಮಾಡು. ಟಾಟಾ, ಬಾಯ್ ಬಾಯ್. ಸೂಪರ್ ಮಾಡು, ಸೂಪರ್ ಮಾಡು, ಸೂಪರ್ ಮಾಡು ಬಾಬು, ಸೂಪರ್.
ಸೂಪರ್ ಮಾಡು.
ಚಪ್ಪಾಳೆ ಹೊಡಿ, ಹಿಂಗೆ ಹಿಂಗೆ ಹೊಡೆದು ಸೂಪರ್ ಮಾಡು. ಸೂಪರ್ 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 ಮಾಡು.
ಸೂಪರ್ ಹಿಂಗೆ.
ಆ ಬೆಳ್ ನೀಡಕ್ ಬರಲ್ಲ.
ಹಿಂಗೆ ಹಿಂಗೆ ಮಾಡಕ್ಕೆ ಬರಲ್ಲ, ಹಿಂಗೆ ಮೂರು.
ಹಿಂಗಿರ್ತಾನೆ. ಹಾಂ, ಸೂಪರ್. ಬಾಬು ಸೂಪರ್. ರಾಮ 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 ರಾಮ, ದೇವರೇ ವಾಸನೆನೇ ಜಂಬು. ಆ ಬಾಯಿ ನೋಡು, ಬಾಯಿ ನೋಡು. ಗಬ್ಬು ಗಬ್ಬು ಮುಚ್ಲಾಕ್ ಮನೆ ಜಂಬು ವಾಸನೆ ಮುಚ್ಲಾಕ್ ಮನೆ ಇದು ಹಾಕು.
ಹಂಗೆಲ್ಲ ಬರಲ್ಲ.
ಇಲ್ಲಿ ನೋಡಿ, ಹಾಕಿ ಬರ್ತೀನಿ ತಡಿ.
ಎಂತದ್ಲ ಮಾಡಿ
ಇಲ್ಲಿ ಹಾಕಿ ಹಿಂಗೆ ಒತ್ತಬೇಕು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಒತ್ತು ಸುಮ್ಮನೆ ಒಂದು ವಿಡಿಯೋ ಮಾಡ್ಕೊಂಡ.
ಅಯ್ಯರೇ, ಸಿ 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 ವಾಸನೆನೇ ಮುಸು.
ಬಾಯಿಗೆ ಎಲ್ಲ ಬಾಯಿಗೆ ಹೋಗೋದು ಇವನಿಗೆ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಗುಡಿ ಕಾಫಿ ಎಲ್ಲ ಕುಟ್ಕೊಂಡು ಈಗ ಅತ್ತೆ ಮಾವ ಬ್ರೋಯಿಂದ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಅವ್ರು ನನಗೆ ಆಟೋ ಬುಕ್ ಮಾಡಿ ಕಳಿಸ್ತಾರೆ ಬ್ರೋಯಿಂದ ಹೆಂಡತಿ. ಈಗ ಆಟೋ 10,000 ಮನೆಗೆ ಕಳಿಸೋದು. ನಾನು ನನ್ನ ಮಗ ಬೆಳಗ್ಗೆ ಹೋಗ್ತೀವಿ. ನಾಳೆ ಹಬ್ಬ ಅಲ್ಲ, ಅಲ್ಲೇ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಹಾಗಾಗಿ ಚಲೋ ಕರ್ಕೊಂಡು ಕೆಳಗಡೆ ಹೋಗ್ತೀನಿ ಸದ್ಯಕ್ಕೆ. ಈಗ ಬನ್ನಿ ಬನ್ನಿ ಫ್ರೆಂಡ್ಸ್, ರ್ಯಾಪಿಡೋಗಿ ವೆಯ್ಟ್ ಮಾಡ್ತಾ ಇದ್ದೀವಿ.
ರಮೇಶ್ ತೋರಿಸಿದ್ರೆ ಅದೇ ಹೇಳೋದು, ಹೆಂಗೆ ನಡ್ಕೊಂಡ್ಬಂದ್ರಿ ಅಪ್ಪ ಅಪ್ಪನೇ, 4 ಕಿಲೋಮೀಟ್ರ್ ಆಗತ್ತೆ.
ಅಲ್ಲಿ ನೋಡಿ, ಅಲ್ಲಿ ನನ್ನ ಮಗ ಇಲ್ಲಲ್ಲ, ಅವ ಕೈಗೆ ಸಿಗೋದೇ ಇಲ್ಲ. ಅವ್ನು ಸುಸ್ತಾಗ ಅವನೇ ಬರ್ತಾನೆ ಎತ್ಕೊಳ್ಳಿ ಅಂತ ಹೇಳಕ್ಕೆ.
ಆಟ ಆಡ್ಲಿ ಬಿಡಿ ಅವ್ರು, ಮತ್ತೆ ಅಂತ ಒಳಗೆ ಹೋಗ್ತಾನೆ.
ಎಲ್ಲಿ ಕರೆಕ್ಟ್ ಅಂತ ಹೇಳುವ ಅವನು ಎಲ್ಲಿ?
ಎಲ್ಲಿ ಹೋಗಲ್ಲ ಇದಿಷ್ಟು
ನಾನು ಹೋದ್ಮೇಲೆ ನಾನು ಅವನ ಹಿಂದಕ್ಕೆ ಇರ್ತೀನಿ. ಇಲ್ಲಿ ಆಟೋ ಬರುತ್ತೇನಂತ ನಾ ಇಲ್ಲೇ ನಿಂತೆ.
ಈ ಬೌಂಡ್ರಿ ಒಳಗೆ ಇಲ್ಲೇ ಇದ್ರೊಳಗೆ ಇರ್ತಾನೆ, ಮತ್ತೆಲ್ಲೂ ಹೋಗ.
ಹೋಗೋಷ್ಟೊತ್ತಿಗೆ ಇರೋದು ಹಬ್ಬ, ಅಳ್ತಾನೇನು? ನೀವು ಹೋಗೋಷ್ಟೊತ್ತಿಗೆ ಅಳ್ತಾನೇನೀಗ?
ಅದಕ್ಕೆ ನಾನು ಹೇಳಿದ್ದು.
ಅದು ಅಲ್ಲಿ ಕರ್ಕೊ ಹೋಗ್ತೀನಿ ಆಟೋ ಹತ್ತಿಸಿ. ಆವಾಗ ಆಟ ಆಡೋದ್ರ ಮೇಲೆ ಬೀಳ್ತಾನೆ. ಆಮೇಲೆ ಸೀದಾ ಹಂಗೆ ಕರ್ಕೋಗಿ ಅಂತ ನೋಡಿ, ಅಲ್ಲಿವರೆಗೆ ಕರ್ಕೋಗ್ತೀನಾ, ಸೀದಾ ಹಿಂಗೆ ತಿರ್ಗ್ಸಕ್ಕೆ ಹೇಳ್ತಾನೆ. ಅತ್ತೆ ಹಂಗೆ ತಿರ್ಗ್ ಬನ್ನಿ ಫ್ರೆಂಡ್ಸ್. ಅತ್ತೆ ಮಾವನಿಬ್ರು ಆಟ ಹತ್ತಿಸ್. ಹಾಂ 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 ಹೋದ್ರು ಇಬ್ರು. ಅತ್ತೆ ಮಾವನ ಬ್ರೋ ಇಲ್ಲ ಮನೆಗೆ ಹೋದ್ರು. ನನ್ನ ಮಗನ ಒಂದು 5 ನಿಮಿಷ ಆಟ ಆಡಿಸಿ ಮೇಲೆ ಕರ್ಕೊಂಡು ಹೋಗಿ. ಅವನಜ್ಜಿ ನಾವು ನಮ್ಮನೇಲಿ ನೀರು ಫುಲ್ ಇದ್ದಾಗ ನೀರು ಬಿಡ್ತಾನೆ, ಬಟ್ಟೆ ತೊಳೆಯೋಣ ಅಂತ ಅದಕ್ಕೋಸ್ಕರನೇ ಉಳ್ಕೊಂಡಿದ್ದು ನಾನು. ಇಲ್ಲಾಂದರೆ ನೀರು ಇದ್ದಿದ್ರೆ ಅದ್ರ ತೊಳ್ದಾಕ ಹೋಗ್ತಿರ್ತಿದ್ದೆ. ಅಲ್ಲಲ್ಲ ಆಟ ಆಡೋಕ್ಕೂ ಬಿಡ್ತಿಲ್ಲ ಅವ್ರಿಗೆ. ಏಯ್ ಬಾ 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 ಮಗ್ನೆ, ಅವ್ರು ಆಟ ಆಡ್ಲಿ ಬಾ. ನೋಡಿ ಅಳ್ಬುರ್ಕ ಬೇಡದೆ ಹೋಗಿದ್ನೇ ಬೇಕು ಅಂತ ಕೇಳ್ತಾನೆ, ಬೇಕಾಗಿದ್ದೊಂದು ಕೇಳಲ್ಲ. ಹ್ಞೂ ಹ್ಞೂ ಅಜ್ಜ ಅಜ್ಜಿ ಎಲ್ಲಿ ಮಗನೇ? ರಾಗ ನೋಡಿ ಜಾಸ್ತಿನೇ ಮಾಡೋದು, ಹೇಳ್ದಷ್ಟು ಜಾಸ್ತಿ. ರೀಸನ್ ಇಲ್ದಿದ್ದೆ ಬೆಲ್ಲ. ಅವ್ರ ಅಜ್ಜ ಅಜ್ಜಿ ಹೋದ್ರ ಎಲ್ಲಿ ಕೇಳಿದ್ರೆ ಅವನೇ ಅದರದ್ದು ನೋಗಿಂದ ರಿಯಾಕ್ಷನೇ ಕೊಡ್ತಾ ಇಲ್ಲ. ಅಜ್ಜ ಅಜ್ಜಿ ಎಲ್ಲಿ ಕೇಳಿದ್ರೆ ಮರ್ತೆ ಹೋದ್ನೆ ಅಂತ ಕತೆನೂ ಗೊತ್ತಾಗ್ತಿಲ್ಲ. ಅಜ್ಜ ಅಜ್ಜಿ ಎಲ್ಲ ಹಾಂ ಅಜ್ಜ ಎಲ್ಲಿ ನೋಡಲ್ಲಿ ಡುಯ್ಯ ಇದೇ ಥರ ಕೆಳಗಡೆ ಒಂದು ಬೆಕ್ಕು ಸಿಕ್ಕಿತ್ತು. ಒಂದು ಸ್ವಲ್ಪ ಹೊತ್ತು ಆಟಾಡಿಸಿ ಆಟಾಡಿಸಿ ಆ ಬೆಕ್ಕುನ ಒಂದು ಬೆರ್ಸಾಡ್ದ ಬೆರ್ಸಾಡ್ದ ಪಾಪ ಅದು ಆ ಕಡೆ ಈ ಕಡೆ ಸುತ್ತ ಕೈಗೆ ಸಿಕ್ತಿತ್ತು ಬೇರೆ. ಕೈಗೆ ಸಿಕ್ತಿತ್ತು ಬೇರೆ, ಕೈಗೆ ಸಿಕ್ತಿತ್ತು ಬೇರೆ. ಅದು ಹಿಂದೆ ಓಡಾಡಿ ಓಡಾಡಿ ಲಾಸ್ಟಿಗೆ ಮೇಲೆ ಹೆಂಗೋ ಕರ್ಕೊಬಂದೆ. ಬರೋಕ್ಕೆ ರೆಡಿ ಇರಲಿಲ್ಲ, ಅಲ್ಲಿ ಯಾರ್ದೋ ಮನೆ ನುಕ್ಕೊಳಕ್ಕೆ ಹೋಗಿದ್ದ. ಅಲ್ಲಿಂದ ಕರ್ಕೊಬಂದು ಪೂಜೆ ಮಾಡಿ ಈಗ ಬ್ಯಾಡದೆ ಇರೋದ್ರೆ ಬೆಣ್ಣೆ ತಿಂತೀನಿ ಅಂತ ಸುಮಾರು ಕೊಟ್ಟೆ, ಬರೀ ಬೆಣ್ಣೆನೇ ತಿಂತೀನಿ ಅಂದೆಲ್ಲ ಬೇರೆ ಗಿದ್ದಿ ಶುರು ಆದರೆ ನಾ ಏನು ಮಾಡೋದು ಹೇಳಿ? ಇಡೀ ಬಾಕ್ಸೇ ಬೇಕು ಅಂತ. ಫ್ರೆಂಡ್ಸ್, ಊಟ ಎಲ್ಲ ಆಗಿ ಎಲ್ಲ ಕೆಲಸ ಮುಗಿಸಿ ನೋಡಿ ಲಾಸ್ಟ್ ಪರದೆ ಹಾಕಿ ಇನ್ನೇನು ಮಲಗೋದಷ್ಟೇ ಬಾಕಿ ಇರೋದು. ನಾನು ನನ್ನ ಮಗ ಮಲ್ಗಕ್ಕೆ ಹೋಗ್ತಾಯಿದ್ದೀವಿ ಇಬ್ಬರೇ ಅವತ್ತಿನ ಮಟ್ಟಿಗೆ. ಅಜ್ಜ ಅಜ್ಜಿ ಇಲ್ಲೇ ಅವತ್ತು ಅವನಿಗೆ ಬೇಜಾರ, ಚೆನ್ನಾಗಿ ಕುಣಿತಿದ್ನ, ಬೋರ್ ಹೊಡಿತೈತೆ ಅವನಿಗೆ ಇವತ್ತು. ಓಕೆ, ನಾಳೆ ಬರ್ತಾರೆ ಅಂತ ತಲೆ ಬಿಸಿಲ್ಲ. ಓಕೆ, ಮಲ್ಗಕ್ಕೆ ಹೋಗ್ತಾಯಿದ್ದೀವಿ, ಬೆಳಗ್ಗೆ ಸಿಗ್ತೀವಿ. ಅಡ್ವಾನ್ಸ್ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು, ಅಂದರೆ ಹ್ಯಾಪಿ ಯುಗಾದಿ ಟು ಆಲ್. ಯುಗಾದಿ ಹಬ್ಬದ ಶುಭಾಶಯಗಳು in advance. Bye, good night. Bye ಅಂತೆ ನನ್ನ ಮಗನ ಕಡೆಯಿಂದ ಒಂದು ಬಾಯ್ ಹೇಳ್ತಿದ್ದಾನೆ. ಓಕೆ ಅಂತೆ, ಗುಡ್ ನೈಟ್.